ಕಿದ್ವಾಯ್ ಆಸ್ಪತ್ರೆಯ ಕ್ಯಾಂಟೀನ್ ಕಾಂಟ್ರಾಕ್ಟರ್ ಸಹ ಯಾಕ್ರಪ್ಪ ಅಲ್ಲಿ ಜನ ನೊಂದು ಬೆಂದು ಕ್ಯಾನ್ಸರ್ ತಗೊಂಡು ಅಲ್ಲಿಗೆ ಬರ್ತಾರೆ ಅಟ್ಲೀಸ್ಟು ಅವ್ರು ಕೂಡ ಪ್ಲೇಟ್ಗಳಾರು ನೀಟಾಗಿ ತೊಳಿರೋ ಯಾಕೋ ಸರ್ಕಾರಕ್ಕೆ ಟೇಸ್ ತೊಗೊಂಬತ್ತಿರಾ ನೀವು ಮಾಡೋ ಸಣ್ಣ ಕೆಲಸದಿಂದ ಸರ್ಕಾರಕ್ಕೆ ಸಿ ಎಮ್ ಉತ್ತರ ಕೊಡಬೇಕಾ ಕಿದ್ವಾಯ್ ಅಡ್ಮಿನಿಸ್ಟ್ರೇಷನ್ ಏನು ಮಾಡ್ತಾಯಿದೆ ವಾಟ್ ಆರ್ ಯು ಡೂಯಿಂಗ್ ಕಂಪ್ಲೇಂಟ್ ಮಾಡ್ತೀವಿ ಅಂತಂದರೆ ಮಾಡಿ ಹೋಗಿ ಅಂತಾರೆ ಇನ್ಫ್ಯಾಕ್ಟ್ ಮೊಬೈಲ್ ಆನ್ ಮಾಡಲಿ ರೆಕಾರ್ಡ್ ಆಗಲಿಲ್ಲ ಆ ಕಿದ್ವಾಯಿ ಆಸ್ಪತ್ರೆ ಆ ಕ್ಯಾಂಟೀನ್ ಸ್ಥಿತಿ ನೋಡಿ ಹೇಗಿದೆ ದೇ ಆರ್ ನಾಟ್ ಬಾದರ್ಡ್ ದೇ ಆರ್ ಲೀಸ್ಟ್ ಬೋದರ್ಡ್ ಅಬೌಟ್ ದ ಪೇಷಂಟ್ಸ್ ಕಮ್ ಆ್ಯಂಡ್ ಕನ್ಸೂಮ್ ದ ಫುಡ್ ಇನ್ ದ ಲಂಚ್ ಫರ್ ದ ಲಂಚ್ ಅಥವಾ ಬ್ರೇಕ್ಫಾಸ್ಟ್ ರಿಯಲಿ ಪ್ಯಾಥಟಿಕ್ ಕಂಡೀಷನ್ ಇದೆ ಕಿದ್ವಾಯಿ ಅಡ್ಮಿನಿಸ್ಟ್ರೇಷನ್ ಎಸ್ಪೆಷಲಿ ದ ದ ಕ್ಯಾಂಟೀನ್ ಸೈಡ್ ಅಂಡ್ ಅಲ್ಲಿರುವಂಥವರು ಎಕ್ಸ್ಪ್ಲೋಯಿಟ್ ಮಾಡೋದು ನಿಜವಾಗ್ಲೂ ನೊಂದು ಬೆಂದು ಜೀವನದ ಕೊನೆಯ ಹಂತದಲ್ಲಿರುವಂಥ ರೋಗಿಗಳು ಬರುವಂಥ ಜಾಗದಲ್ಲಿ ಇಷ್ಟೊಂದು ಅತ್ಯಾಚಾರಗಳು ನಡೀತದೆ ಊಟ ಅನ್ನೋ ಹೆಸರಲ್ಲಿ ಲಂಚ ಅನ್ನೋ ಹೆಸರಲ್ಲಿ ಚಿಕಿತ್ಸೆ ಅನ್ನೋ ಹೆಸರಲ್ಲಿ ಹಾಂ ಒಳ್ಳೇದಾಗುತ್ತಾ ಕಿದ್ವಾ ಅಡ್ಮಿನಿಸ್ಟ್ರೇಷನ್ ಅವು ದೇ ಆರ್ ನಾಟ್ ಅಕೌಂಟಬಲ್ ವೈ ಯು ಶುಡ್ ನಾಟ್ ಬಿ ಹೆಲ್ಡ್ ಅಕೌಂಟಬಲ್ ಆಂ ವಿ ಆರ್ ಗೋಯಿಂಗ್ ಟು ವಿಲ್ ಎನ್ಶೋರ್ ಯು ಸಿ ಯುವರ್ ಲಾಸ್ಟ್ ಟ್ರಿಪ್ ಏನನ್ಕೊಂಡಿದ್ದೀರಾ ನೀವೆಲ್ಲ ಹಾಂ ಇದನ್ನು ಮಾಡ್ಲಿಕ್ಕೆ ನೀವು ಹಾಂ ವಾಟ್ ಇಸ್ ಅಡ್ಮಿನಿಸ್ಟ್ರೇಟರ್ ಡೂಯಿಂಗ್ ಅಡ್ಮಿನಿಸ್ಟ್ರೇಟರ್ ಏನೇ ಮಾಡ್ತಾ ಇದೀನಿ ನೀನು ಈ ಇಂಥ ನಮ್ಮ ಕಣ್ಮುಂದೆ ನಡೀತಿದ್ದು ನಮಗೆ ಸಮಯ ಇಲ್ಲ ವಿ ಜಸ್ಟ್ ಕೇಮ್ ರನ್ನಿಂಗ್ ಏನೋ ಬಿಕಾಸ್ ನಮ್ಮ ಬೇರೆ ಕೆಲಸ ಇತ್ತು ಅಂತ ನಿಜವಾಗ್ಲೂ ಹೇಳ್ತೀನಿ ಥಿಂಗ್ಸ್ ಆರ್ ಗೋನ್ ಟು ಬಿನ್ ಅ ಡಿಫ್ರೆಂಟ್ ಆ್ಯಂಗಲ್ ಎಚ್ಚರ ಕಿದ್ವಾಯಸ್ಪತ್ತೆ ಸರಿ ಮಾಡಿ